ಬಿಜೆಪಿ ಮುಖಂಡ ದೇವರಾಜೇಗೌಡರು ಪತ್ರಿಕಾಗೋಷ್ಠಿ ನಡೆಸಿ ಕಾಂಗ್ರೆಸ್ ಮುಖಂಡ ಹಾಗೂ ಮಾಜಿ ನಗರಸಭೆ ಸದಸ್ಯ ಎಚ್ಕೆ ಮಹೇಶಣ್ಣ ಅವರ ವಿರುದ್ಧ ಮಾಡಿರುವ ಆರೋಪಗಳು ಸಂಪೂರ್ಣ ಸುಳ್ಳು ಮತ್ತು ಆಧಾರರಹಿತವಾಗಿವೆ ಎಂದು ಜಿಲ್ಲಾ ಕಾಂಗ್ರೆಸ್ ಸಾಮಾಜಿಕ ಮಾಧ್ಯಮ ವಿಭಾಗ ಜಿಲ್ಲಾಧ್ಯಕ್ಷ ಎಚ್ಆರ್ ವಿನೋದ್ ಕುಮಾರ್ ಹಾಗೂ ಗುರು ಅಗಿಲೆ ತಿರುಗೇಟು ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಮಹೇಶಣ್ಣ ಅವರು ನಗರಸಭೆ ಸದಸ್ಯರಾಗಿದ್ದ ಸಂದರ್ಭದಲ್ಲಿ ಅಕ್ರಮ ಆಸ್ತಿ ಗಳಿಕೆ ಮಾಡಿದ್ದಾರೆ ಎಂಬ ಆರೋಪ ಸತ್ಯಕ್ಕೆ ದೂರವಾಗಿದ್ದು ಎಂದರು.
ಮಾಡಿದ್ದಾರೆ. ಏನಂದರೆ, ಅವರು ನಗರಸಭಾ ಸದಸ್ಯರಾದಾಗ ಅಕ್ರಮ ಆಸ್ತಿ ಮಾಡಿದ್ರು ಅಂತ. ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರು 2002 ಅಥವಾ 2004ರಲ್ಲಿ ಅವರು ಒಬ್ಬರ ಹತ್ರ 100 ರೂಪಾಯಿ ಅಡಿಯಂಗೆ ನಿವೇಶನ ಪಡೆದಿರ್ತಾರೆ. ಈಗ ತಾನೇ ಅವರು ಅವರ ಸಂಪಾದನೆ ಮಾಡೋ ಹಣ ಹಾಗೂ ಬ್ಯಾಂಕ್ ಲೋನ್ ಪಡೆದು ಮನೆ ಕಟ್ಟಿದ್ದಾರೆ. 35 ವರ್ಷದಿಂದ ಮಹೇಶಣ್ಣನ ಮೇಲೆ ಅಕ್ರಮ ಆಸ್ತಿ ಮಾಡಿದ್ರು ಅಂತ ಯಾರು ಕೂಡ ಆರೋಪ ಮಾಡಿಲ್ಲ, ಯಾರು ಕೂಡ ಪತ್ರಿಕಾಗೋಷ್ಠಿನೂ ಮಾಡಿಲ್ಲ. ನಾನು ಇವನು ದೇವರಾಜೇಗೌಡ ಅವಾಗ ಅವಾಗ ಹೇಳ್ತಾ ಇರ್ತಾನೆ, ಅವ್ರ ಅಪ್ಪಂಗೆ ಹುಟ್ಟಿದ್ರೆ ದಾಖಲಾತಿ ಬಿಡುಗಡೆ ಮಾಡಿ. ಅವನ ಅಪ್ಪಂಗೆ ಹುಟ್ಟಿದ್ರೆ ದೇವರಾಜೇಗೌಡ ಅವ್ನ ಮಹೇಶಣ್ಣನ ಬಗ್ಗೆ ಅಕ್ರಮ ಆಸ್ತಿ ಮಾಡಿದ್ರೆ ದಾಖಲಾತಿ ಬಿಡುಗಡೆ ಮಾಡಲಿ. ಒಂದು ಕಾಲದಲ್ಲಿ ಮಹೇಶಣ್ಣನಿಂದ ತಿರುಗಿ ಅವ್ರ ಮನೆ ಸುತ್ತಿ ಅವ್ರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪಡೆದಿದ್ರು, ಅವ್ರ ಜಿಲ್ಲಾ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಆದಾಗ. ಇಡೀ ಹಾಸನ ಜಿಲ್ಲೆ ಗೊತ್ತು ಅವನೊಬ್ಬ RTI ಕಾರ್ಯಕರ್ತ, ಬ್ಲ್ಯಾಕ್ ಮೇಲರ್ ಅಂತ. ಇಲಾಖೆ ಮೇಲೆ RTI ಆಗ್ತಾನೆ, ಅಧಿಕಾರಿಗಳ ಹತ್ರ ಅಧಿಕಾರಿಗಳ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಅಧಿಕಾರಿಗಳ ದಾಖಲಾತಿ ಬಿಡುಗಡೆ ಮಾಡ್ತಾನೆ. ಯಾವ ದಾಖಲಾತಿಯನ್ನು ಬಿಡುಗಡೆ ಮಾಡಲ್ಲ, ಹೋಗ್ಬಿಟ್ಟು ಅಲ್ಲಿ ಕಮಿಟ್ ಆಗಿ ದುಡ್ಡು ಇಸ್ಕೊ ಹೋಗ್ತಾನೆ. ಇದೇ 10 ವರ್ಷದ ಹಿಂದೆ ದೇವರಾಜೇಗೌಡನ ಹತ್ರ ಏನಿತ್ತು? ಹೋದ ಸತಿ ಎಲೆಕ್ಷನ್ ಅಲ್ಲಿ ಅವನು 85 ಕೋಟಿ 84 ಕೋಟಿ ಘೋಷಣೆ ಮಾಡ್ಕೊಂಡು ಎಲ್ಲಿಂದ ಬಂತು ದುಡ್ಡು, ಎಲ್ಲಿಂದ ಸಂಪಾದನೆ ಮಾಡ್ದ? ಇಡೀ ಜನತೆಗೆ ಗೊತ್ತು ಅವನೊಬ್ಬ ಬ್ಲ್ಯಾಕ್ ಮೇಲರ್ ಅಂತ. ಹೋಗ್ತಾನೆ, ಪ್ರಾಧಿಕಾರದಲ್ಲಿ ಕೂರ್ತಾನೆ, ಕಮಿಷನರ್ ಜೊತೆ ಕಾಂಟ್ರಾಕ್ಟರ್ ಜೊತೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಇದೆಲ್ಲರಿಗೂ ಗೊತ್ತಿಲ್ವಾ? ಇದು ಒಂದು ನನಗನ್ಸುತ್ತೆ ಇವನಿಗೆ ರೇಬಿಸ್ ಬಂದಿರೋ ಅಂತ ನಾಯಿ ಕಚ್ಚಿರೋದ್ರಿಂದ ಇವನು ಹುಚ್ಚಂಗೆ ಆಡ್ತಾನೆ. ನಾ BJP ಮುಖಂಡರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅವ್ನಿಗೆ ಮೊದಲು ಟ್ರೀಟ್ಮೆಂಟ್ ಕೊಡಿಸಿ ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಡಿಕೆ ಶಿವಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷ ಪ್ರವೀಣ್ ಗೌಡ, ಗುರು ಅಗಿಲೆ, ಮುಖಂಡರಾದ ಆಲ್ವಿನ್, ನಿಜ ಅಹಮದ್ ಇತರರು ಉಪಸ್ಥಿತರಿದ್ದರು.